ಅರ್ಜುನ್ಗಿಯ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ನಡೆದ ಅವ್ಯವಹಾರ ತನಿಖೆ ಮಾಡಬೇಕೆಂದು ಒತ್ತಾಯಿಸಿ vijayapura ಜಿಲ್ಲೆಯ Babaleshwar ತಾಲೂಕಿನ ಅರ್ಜುನ್ಗಿಯಲ್ಲಿರುವ ಸಂಘದ ಎದುರು ರೈತರು, ಸ್ಥಳೀಯರು ಪ್ರತಿಭಟನೆ ನಡೆಸಿದರು. ಅರ್ಜುನ್ಗಿಯ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಗೇಟ್ ಮುಚ್ಚಿ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಎರಡ್ ಸಾವಿರದ ಏಳರಿಂದ ಇಲ್ಲಿಯವರೆಗೂ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರವಾಗಿದೆ. ಇನ್ನು ಈ ಸಂಘದಲ್ಲಿನ ಅಧಿಕಾರಿಗಳು ಸ್ಥಳೀಯರಿಗೆ, ಗ್ರಾಹಕರಿಗೆ ಸ್ಪಂದನೆ ಮಾಡುವುದಿಲ್ಲ ಎಂದು ಆರೋಪಿಸಿದರು. ಅದಕ್ಕಾಗಿ ಎಲ್ಲ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕೆಂದು ಆಗ್ರಹಿಸಿದರು.
ಈಗ ಅವ್ರು ಬರಲ್ಲನ್ರಿ?
ಬರ್ತಾರ.
ಕರೆಸ್ಬೇಕ್ರಿ ನೀವು ಈಗ.
ನೋಡಿ, ನಾ ಬಾ ಅವ್ರಿಗೆ, ನಮ್ಮ ಸುಬ್ರ ಅವ್ರಿಗೆ ಬಾ ಬರುತ್ತೆ, ಬಾ ಹೇಳಿ ಅವ್ರಿಗೆ. ಅವ್ರಿಗೆ ಹಚ್ಚದೆ ನೀವು ಹಚ್ಚಿ ಯಾರಿಗೆ ಹೇಳ್ತಾರೆ ಬಾ ಹೇಳಿವ್ರಿ. ನಾ ಬಾ
ಏನಂದ್ರೆ ಬರ್ತಂದಾರೆ?
ಹೌದ್ರಿ.
ಬರ್ತನ ಬರ್ತಂದಾರ ಏನಂದಾರ?
ನಾ ನಾನು ನನ್ನ ಮನೆ ಕರ್ಕೊಳ್ಳಿ, ನನ್ಗೆ ಅದೇ ಇವ್ರು ಅವ್ರಿಗೆ ಹೇಳ್ತಾರೆ, ಮ್ಯಾಲೆ ಹೇಳ್ತೇ ಇಲ್ಲ ಅವ್ರಿಗೆ.
ಯಾ ಹೇಳ್ಬೇಕಲ್ಲ.
ನಿಮಗ್ ಬಿಟ್ಟು ಕೊಡ್ತೀನಿ. ನಾ ಯಾಕೆ ಬಂದ್ ಮಾಡಿದ್ರೆ ನನ್ಗೆ ಗೊತ್ತಿಲ್ಲ. ನಾ ಹಂಗೆಲ್ಲ ಯಾಕೆ ಬಂದ್ ಮಾಡಿರ್ತೀನಿ? ನಾ ಬರಂಗ್ ಯಾಕೆ ಬಂದ್ ಮಾಡಿದ್ರೆ ನಾ ಹಂಗೆಲ್ಲ ಬರುತ್ತೆ.
ಅಲ್ಲಿ ನಿಂದ್ರಿ ಸಾವ್ಕಾರ, ಸ್ವಲ್ಪ ಸ್ವಲ್ಪ ನಿಂದ್ರಿ. ಇಲ್ರಿ, ಸ್ವಲ್ಪ ನಿಂದ್ರಿ ನಾವು. ಹಾಂ, ಏನ್ ನಿಂದ್ರಿ, ಆಚೆ ಕಡೆ ಮಗಲ್ ನಿಂದ್ರಿ. ಗುಲಾಬ ಅಲ್ಲೇ ಕೀಲಿ ಹಾಕಲ್ಲ, ನಿಂದ್ರಿ ನಾವು.
ತಡ್ರಿ.
ಕೀಲಿ ಬರಂಗ್ ಹೊಡ್ರಿ ಹಂಗ. ಮುಂದ್ ಬರ್ರಿ, ಮುಂದ್ ಬರ್ರಿ.
ಏ ಪಿಂಟು, ಗುಲಾಬ, ಪಿಂಟು, ಏ ಗುಲಾಬ.
ಹೋರ್ಕೊಡ್ರ ಮುಂದೆ. ನಾಟ್ ಮಗಲ್ ಸರಿ ಸರ್.
ಮಾತಾಡ್ ಮಾತಾಡ್ ಮಾತಾಡ್
ತುಂಬ ತಗೋ, ಹಿಂದೆ ಮುಂದೆ ಎಲ್ಲ
ಎಲ್ಲ ಅರ್ಜುನ್ಗಿ ಮತ್ತು ಹೆಬ್ಬಾಟಿ ಎಲ್ಲ ರೈತರು ಇವತ್ತಿಲ್ಲಿ ಅರ್ಜುನ್ಗಿ ಪಿ ಕೆ ಪಿ ಎಸ್ ಒಂದು ಸಂಘಕ್ಕೆ ಬಂದರು. ಯಾಕೆ ಬಂದಾರಪ್ಪ ಅಂತಂದ್ರೆ ಸಂಘದಲ್ಲಿ ಸುಮಾರು ಎರಡ್ ಸಾವಿರ ಒಂಬತ್ತರ ಹಿಡ್ಕೊಂಡು ಇಲ್ಲ ಎರಡ್ ಸಾವಿರ ಆರು ಎರಡ್ ಸಾವಿರ ಏಳು ಹಿಡ್ಕೊಂಡು ಇಲ್ಲಿವರೆಗೂ ಸಾಕಷ್ಟು ಅವ್ಯವಹಾರಗಳು ನಡೆದ್ರು.
ತುಂಬ್ಕೋ ಅದನ್ನು.
ಯಾವುದೇ ಇಲಾಖೆಗೆ ನಾವು ಅರ್ಜಿ ಕೊಟ್ರು ಯಾವುದೇ ಇವತ್ತಿಗೂ ಎನ್ಕ್ವೈರಿ ಆಗಿಲ್ಲ. ಆಮೇಲೆ ಈಗ ಮುಂಗಾರು ಮುಂಗಾರಿನ ಒಂದು ಸೀಸನ್ ಚಾಲೂ ಆಗೈತೆ ರೈತರಿಗೆ. ಈಗ ಒಂದು ಮುಂಗಾರು ಬಿತ್ತನೆ ಮಾಡ್ಬೇಕಾದ್ರೆ ಪ್ರಮುಖವಾಗಿ ಬೀಜ ಮತ್ತು ಗೊಬ್ಬರ ಬೇಕು. ಅದಕ್ಕೆ ಇಲ್ಲಿ ಗೊಬ್ಬರದ ಯಾವುದೇ ರೀತಿ ಅನಾನುಕೂಲ ಆಗ್ಯದ. ಆಮೇಲೆ ಇದೇ ರೀತಿ ಈಗ ಬಿನ್ನಿಸತಿಗೆ ಸಾಲ ತಕ್ಕೊಳಕ ತುಂಬಾಕನು ತೊಂದರೆ ಆಗ್ಯದ. ಆಮೇಲೆ ನಾವು ಹೋಗಿ ಗ್ರಾಮೀಣ ಬ್ಯಾಂಕ್ನಿಂದ ನಾವು ಸೊಸೈಟಿಗೆ ಆರ್ ಟಿ ಜಿ ಎಸ್ ಮಾಡ್ತೀವಿ ಅಂದ್ರೆ ಆರ್ ಟಿ ಜಿ ಎಸ್ ಮಾಡ್ಬೇಡ್ರಿ, ನಾವು ಕಟ್ಕೊಳಂಗಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಇದೇ ರೀತಿ ಮತ್ತ ಈಗ ರೈತರಿಗೆ ಹಲವಾರು ರೀತಿಯಿಂದ ಹೆಣ್ಮಕ್ಳು ಬರೋದಾಗ್ಲಿ, ಕೆಲವೊಂದು ಸಂಘಕ್ಕೆ ಯಾರು ಬರ್ತಾರೋ ರೆಸ್ಪಾನ್ಸ್ ಆಗೋದಿಲ್ಲ. ಹಿಂಗೆ ಸಾಕಷ್ಟು ಸಮಸ್ಯೆಗಳದಾವ. ಅದಕ್ಕೆ ಈಗ ಸಾಕಷ್ಟು ಇಲಾಖೆ, ಕೋಆಪರೇಟಿವ್ ಇಲಾಖೆ, ಡಿಸಿಸಿ ಬ್ಯಾಂಕ್ ಮ್ಯಾನೇಜರ್ಗಾಗ್ಲಿ ಅಲ್ಲಿ ಎಂ ಡಿಗಾಗ್ಲಿ ನಾವು ಸಾಕಷ್ಟು ಪತ್ರಗಳನ್ನು ಬರೆದ್ರು ಯಾವುದೇ ರೀತಿ ರೆಸ್ಪಾನ್ಸ್ ಆಗಿಲ್ಲ. ಆಮೇಲೆ ಈತ ಇ ಆರ್ ಅವ್ರಿಗೆ ಅಸಿಸ್ಟೆಂಟ್ ರಿಜಿಸ್ಟರ್ಗೂ ಲೆಟರ್ ಬರೆದ್ರು ಅಲ್ಲಿನೂ ಆಗಿಲ್ಲ. ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಲೆಟರ್ ಬರೋನು ಅಲ್ಲಿನೂ ಯಾವುದೇ ರೀತಿ ಆಕ್ಷನ್ ಆಗಿಲ್ಲ. ಅದಕ್ಕೆ ಅಲ್ಲಿ ಇಲಾಖೆ ಸಂಬಂಧಪಟ್ಟವರು ಈ ಸಂಘಕ್ಕೆ ಡಿಸಿಸಿ ಬ್ಯಾಂಕ್ ಸಂಬಂಧಪಟ್ಟವರು ಬಂದು ಈ ಕಿಲಿ ತೆಗಿತಕ ಈ ಸಂಘದ ಸೆಕ್ರೆಟರಿ ಅವ್ರ ಕಡೆ ನಾವು ಕಿಲಿ ಹಾಕ್ಸಿವು. ಇವತ್ತಿನಿಂದ ಏನಾದರೂ ರೈತರ ಮೇಲೆ ಹೆಚ್ಚುವರಿ ಬಡ್ಡಿ ಬೀಳೋದಾಗ್ಲಿ, ದಂಡದ ಬಡ್ಡಿ ಬೀಳೋದಾಗ್ಲಿ, ಆ ಎಲ್ಲಾ ಒಂದು ಸಮಸ್ಯೆಗೆ ಈ ಸಂಘದ ಸಿಬ್ಬಂದಿಗಳೇ ಒಂದು ಕಾರಣ ಒಂದು ರೀತಿಯಿಂದ ಇವತ್ತೆಲ್ಲ ಸಂಘಕ್ಕೆ ಸಂಬಂಧಪಟ್ಟ ಷೇರುದಾರ ಎರಡೂ ಗ್ರಾಮದ ಸೇರ್ ಷೇರುದಾರ ಏನದಾರಲ್ಲ ಒಂದು ನಿರ್ಣಯ ತಗೊಂಡ ಆ ಒಂದು ಈ ಸೆಕ್ರೆಟರಿ ಅವ್ರ ಕಡೆಯಿಂದ ಕಿಲಿ ಹಾಕ್ಸ್ಯಾರ. ಅದಕ್ಕೆ ಈ ಸಂಬಂಧಪಟ್ಟ ಇಲಾಖೆಯ ಸೂಪರ್ವೈಸರ್ ಆಗ್ಲಿ ಅಥವಾ ಎ ಆರ್ ಆಗ್ಲಿ ಬರುವವರೆಗೂ ನಾವು ಕೀಲಿ ತೆಗಿಬಾರ್ದು ಅಂತಕ್ಕಂಥದ್ದೊಂದು ರೈತರದ ನಿರ್ಧಾರದ. ಆ ನಿರ್ಧಾರಕ್ಕೆ ಈ ಜಿಲ್ಲೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಸ್ಪಂದಿಸ್ತಾರ ತಿಳ್ಕೊಂಡು ರೈತ ಆಶಾಭಾವನೆ ಇಟ್ಕೊಂಡಾರ.
ಕೀಲಿ ನಾವು ಹಾಕಿಲ್ಲ, ಕೀಲಿ ನೀವು ಹಾಕಿರಿ ನೋಡಿ. ಹೇಗಾಗತ್ತೆ ಕೀಲಿ ಅಂತ ನಾವು ಹಾಕಿಲ್ಲ. ಕೀಲಿ ನೀವು ಏನು ಮಂದಿ ರೊಕ್ಕ ಕೊಟ್ಟರು ಕೂಡಿಸಿ ಹಾಕಿರಿದಿನ ನಮ್ದಂತ ನಾವು ಇಲ್ಲಿ ಓಪನ್ ಹೋಗಿ ಕುಂದಿರ್ತೀವಿ, ಕೆಲಸ ಮಾಡ್ಕೋತ ಹೋಗ್ತೀವಿ.
ಇಲ್ಲ ಇಲ್ಲ.
ಗೊಬ್ಬರದ ಆಯ್ತು, ಇದು ಆಯ್ತು, ನಮ್ಮಲ್ಲಿ ಯಾವ್ದು ಮಾಡ್ಕೊಳ ನಿಮ್ ನಾವು ಹೇಳ್ತೀವಿ ನಿಮ್ಗೆ ಅನುಕೂಲಕ್ಕಾಗಿ. ನಾವು ಇಲ್ಲಿ ತನಕ ನೋಡಿ ಹಳತ್ ಮಂದಿ ಇಲ್ಲದಕ್ಕಾಗಿ ಇಲ್ಲ ನಮ್ ತೊಂದರೆ ಆಗಿರ್ಬೋದು. ಇನ್ನು ಮುಂದೆ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ಹೇಳೋದಲ್ರಿ ನೋಡಿ, ಈಗಿನ ಇರ್ತಕ್ಕ ಅಷ್ಟು ವರ್ಷ ಹೇಳೋದಾಗತ್ತಿನ ಇದನ್ನ ಹೇಳೋದು ಹಂಗ ಹೋಗುದು. ಈಗ ನಮ್ಮ ಆಡದ್ ಮಂದಿ ಇರ್ತಕ್ಕ ಸಮಸ್ಯೆ ಐತಿ. ಮುಂದೆ ಯಾವ ಆಡದ್ ಮಂದಿ ಬರ್ತದೆ, ಮುಂದೆ ಮಾಡ್ಕೊಂಡು ಹೋಗೋಣಾಗತ್ತೀವಿ ನಾವು.
ಆಡಳಿತ ಮಂಡಳಿನ ಬರ್ಲ್ದಂಗ ಮಾಡ್ಲಾತಿರಲ್ಲ ನೀವು.
ಮುಂದೆ ಆಡದ್ ಮಾಡಿ ಲಘು ತಗೊಂಬರ್ರಿ, ಲಘು ಆಡದ್ ಮಾಡಿ ಮುಂದೆ ಆಡ್ ಮಾಡ್ಕೊಂಡು ಹೋಗ್ರಿ. ಚುನಾವಣೆ ಆಗಲಿ ಯಾರು ಏನಕ್ಕೂ ಮಾಡ್ಕೋರಿ. ಮುಂದೆ ಯಾರೇ ತೊಗೊಂಬರ್ರಿ, ಅಧ್ಯಕ್ಷನ ಆಯ್ಕೆ ಮಾಡ್ರಿ. ಆಯ್ಕೆ ಮಾಡಕ್ಕೆ ನೀವು ಬಂದು ನೀವೇ ಮಾಡ್ರಿ.
ಬ್ಯಾಕ್ ನೋಡು.
Wow, beautiful! ನಂಗೂ ಇಂಥದೇ ಬೇಕು.
ಹೌದು, ಈ ಡೈಮಂಡ್ಸ್ ಅತ್ಯದ್ಭುತ.
ಹ್ಮ್ ನಿಂಗ್ ಹೇಳೋಕ್ ಸುಲಭ, ಡೈಮಂಡ್ಸ್ ದುಬಾರಿ ಇರುತ್ತೆ. ಹಾಗೆ ಸರಿಯಾದದನ್ನು ಆರಿಸಲು ಕ್ವಾಲಿಟಿ, ಕಲರ್, ಕಟ್ ಇನ್ನು ಹಲವು ವಿಷಯ ತಿಳಿದಿರ್ಬೇಕು.
ಎಥಿಕಲಿ ಸೋರ್ಸ್ಡ್ ಗುಣಮಟ್ಟದ ವಜ್ರದ ಆಭರಣಗಳು ಕೈಗೆಟುಕುವ ಬೆಲೆಗೆ ಖರೀದಿಸುವುದು ಸುಲಭ. ನಮ್ಗೆ ನಂಬಿಕಸ್ಥ ಮತ್ತು ರೆಸ್ಪಾನ್ಸಿಬಲ್ ಜ್ಯುವೆಲ್ಲರ್ಸ್ ಗೊತ್ತಿದ್ರೆ.
ಬ್ಯೂಟಿಫುಲ್. ಆದ್ರೆ ಇದ್ರ ಕ್ವಾಲಿಟಿ?
ಪ್ರತಿ ಡೈಮಂಡ್ ಟ್ವೆಂಟಿ ಏಟ್ ಕ್ವಾಲಿಟಿ ಟೆಸ್ಟ್ಗೆ ಒಳಪಡುತ್ತದೆ.
ಹೌದಾ?
ನಾವು ಕೇವಲ ರೆಸ್ಪಾನ್ಸಿಬಲಿ ಸೋರ್ಸ್ಡ್ ಸರ್ಟಿಫೈಡ್ ಡೈಮಂಡ್ಸ್ ಮಾತ್ರ ಸೇಲ್ ಮಾಡುತ್ತೇವೆ. So you can be hundred percent sure of it, ma'am.
Affordable, right?
Wow, ಹಾಗಾದ್ರೆ ಎರಡನ್ನು ಖರೀದಿಸ್ತೀನಿ.
ಇನ್ನೊಂದು ವಾವ್ ನಿನ್ಗೆ.
ಹ್ಮ್.
ಇವತ್ತು ನೀನು ಮಲಬಾರ್ನಿಂದ ಖರೀದಿಸಿದ ಜ್ಯುವೆಲ್ರಿಗೆ ಫ್ಯೂಚರ್ನಲ್ಲಿಯೂ ಹಂಡ್ರೆಡ್ ಪರ್ಸೆಂಟ್ ವ್ಯಾಲ್ಯೂ ಇರುತ್ತೆ. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್, ನಿಮ್ಮ ಜೀವನದ ಸಣ್ಣ ಪುಟ್ಟ ಹಾಗೂ ಅದ್ದೂರಿ ಸಂಭ್ರಮಗಳಿಗೆ ನಮ್ಮ ನಂಬಿಕೆ, ನಮ್ಮ ಮಲಬಾರ್.